ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಾಳೆಯಿಂದ ಶುರುವಾಗ್ತಿರುವಂಥ ಗುರುರಾಯರ ಸಪ್ತೋತ್ಸವ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥವ್ರು ವಿಶೇಷವಾಗಿ ಭಾಗವಹಿಸಿ, ಕೆಲವೊಬ್ಬರಿಗೆ ಪೂಜಾ ಅನುಷ್ಠಾನಗಳು ವ್ರತಗಳನ್ನು ಮಾಡೋದಕ್ಕೆ ಸಮಯ ಇರೋದಿಲ್ಲ, ಅಂಥವರು ತಮ್ಮ ಇಷ್ಟಾರ್ಥ ಸೇವೆಗೆ ಹಾಗಾಗಿ ಏನನ್ನು ಮಾಡ್ಬೋದು ಅಂತ ನಾನು ಸರಳವಾಗಿ ಒಂದು ಮುಡುಪು ಅನುಷ್ಠಾನನ ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ಜಾಸ್ತಿ ದುಡ್ಡು ಖರ್ಚು ಏನು ಬೇಕಾಗೋದಿಲ್ಲ. ಬೇಕಾಗಿರೋವಂಥದ್ದು ಒಂದೊಂದು ರೂಪಾಯಿಯ ಹನ್ನೊಂದು ನಾಣ್ಯಗಳು ಮಾತ್ರ ಬೇಕಾಗುತ್ತೆ. ಆದರೆ ಇಲ್ಲಿ ವಿಶೇಷವಾಗಿ ನೀವು ಆ ಮುಡುಪು ಅನುಷ್ಠಾನಕ್ಕೆ ನೀವು ಕಟ್ಟಬೇಕಾಗಿರೋವಂಥದ್ದು ಮುಖ್ಯವಾಗಿ ಎರಡು ವಸ್ತುಗಳು ಬೇಕೇ ಬೇಕು. ಆ ಎರಡು ವಸ್ತುಗಳು ಯಾವುದಂದರೆ ವೀಳ್ಯದೆಲೆ ಮತ್ತು ಬಟ್ಟಲ ಅಡಿಕೆ ಬೇಕಾಗುತ್ತೆ. ಒಂದು ಬಟ್ಟಲ ಅಡಿಕೆ ಬೇಕಾಗುತ್ತೆ. ವೀಳ್ಯದೆಲೆ ಬಂದು ನಿಮಗೆ ಎಷ್ಟಾದರೂ ಇಡ್ಬೋದು, ಐದಾದರೂ ಇಡ್ಬೋದು, ಮೂರು ಇಡ್ಬೋದು, ಅಥವಾ ಆರು ಇಡ್ಬೋದು, ಇಲ್ಲ ಒಂಬತ್ತು ಇಡ್ಬೋದು, ನಿಮ್ಮಿಷ್ಟ. ವೀಳ್ಯದೆಲೆಗಳನ್ನು ಸಮೇತ ನೀವು ಬಟ್ಟಲ ಅಡಿಕೆನ ಇಟ್ಟು ಒಂದೊಂದು ರೂಪಾಯಿದು ಹನ್ನೊಂದು ನಾಣ್ಯಗಳನ್ನು ನೀವು ತಗೊಂಡು ಅದನ್ನು ನೀವು ಒಂದು ಹಳದಿ ಬಟ್ಟೆಯಲ್ಲಿ ನೀವು, ಅಂದರೆ ಒಂದು ವೈಟ್ ಬಟ್ಟೆ ಇದ್ದರೆ ಆ ವೈಟ್ ಬಟ್ಟೆನೇ ನೀವು ಅರಿಶಿಣ ಹಾಕಿ ಅದನ್ನು ನೀವು ಹಳದಿ ಬಟ್ಟೆ ತಯಾರು ಮಾಡಿ ಅದಕ್ಕೆ ಹನ್ನೊಂದು ನಾಣ್ಯಗಳನ್ನು ಇಟ್ಟು ವೀಳ್ಯದೆಲೆ ಮತ್ತು ಬಟ್ಲ ಅಡಿಕೆನ ಇಟ್ಟು ರಾಯರ ಮಂತ್ರಾಕ್ಷತೆ ಇಟ್ಟು ಒಂದು ತುಳಸಿ ದಳನ ಇಟ್ಟು ನೀವು ಅದನ್ನು ಗಂಟಿಟ್ಟು ನಿಮ್ಮ ನಿಮ್ಮ ಮನೆಯಲ್ಲಿ ಯಾವ ದೇವರನ್ನ ನೀವು ಪೂಜಿಸ್ತಾ ಇದ್ದೀರೋ ಆ ದೇವರ ಮುಂದೆ ಒಂದು ತಾಮ್ರದ ತಟ್ಟೆಯಲ್ಲಿ ನೀವು ಇಟ್ಟು ಬೇಡ್ಕೊಬೇಕು. ನೀವು ಪೂಜೆ ವ್ರತ ಮಾಡೋಕ್ಕಾಗಲಿಲ್ಲ ಅಂದರೂ, ನಿಮ್ಮ ಮನೆಯಲ್ಲಿ ರಾಯರ ವಿಗ್ರಹ ಇಲ್ಲ ಅಂದರೂ, ರಾಯರ ಫೋಟೋ ಇಲ್ಲ ಅಂದ್ರೂ ಆ ಮುಡುಪಿಗೆ ನೀವು ಪ್ರತಿದಿನ ನೀವು ಶ್ರೀ ರಾಘವೇಂದ್ರಾಯ ನಮಃ ಅಂತ ಒಂದು ಹನ್ನೊಂದು ಸರಿ ಹೇಳ್ಕೊಂಡು ಒಂದೇ ಒಂದು ಹೂವನ್ನ ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಬೋದು. ಪ್ರತಿದಿನವೂ ನೀವು ಪ್ರಾರ್ಥನೆ ಮಾಡ್ಕೊಬೋದು. ಅಂದರೆ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗೋವರೆಗೂ ನೀವು ಆ ಮುಡುಪನ್ನ ನೀವು ನಿಮ್ಮ ಜೊತೆಲೇ ಇಟ್ಕೊಬೋದು. ಎಷ್ಟು ದಿನ ಆಗುತ್ತೆ ಅಂತ ಗೊತ್ತಿಲ್ಲ. ನೀವು ರಾಯರ ಹೆಸರು ಹೇಳಿ ಕಟ್ಟೋ ಅಂಥ ಮುಡುಪು ಖಂಡಿತವಾಗ್ಲೂ ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಅಕಸ್ಮಾತು ಈ ಸಪ್ತೋತ್ಸವ ದಿನಗಳು ಮುಗಿಯೋ ಅಷ್ಟರಲ್ಲೇ ನಿಮ್ಮ ಕೆಲಸಗಳು ಆದರೂ ಆಗ್ಬೋದು. ಆದರೆ ನೀವು ನಂಬಿಕೆಯಿಂದ ಒಂದು ಮುಡುಪನ್ನ ನೀವು ಕಟ್ಟು ಮಡಗೋಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಅದಾದಮೇಲೆ ನೀವು ಅದನ್ನು ನಿಮ್ಮ ಕೆಲಸಗಳು ಮುಗ್ದಾದ ನಂತರ ಆ ದುಡ್ಡನ್ನು ನೀವು ತಗೊಂಡೋಗಿ ರಾಯರ ಮಠಗಳಿಗೆ ಯಾವತ್ತಾದರೂ ನೀವು ಹೋಗ್ತಿರಲ್ಲ, ನಿಮ್ಮ ಕೆಲಸಗಳೆಲ್ಲ ಮುಗ್ದಾದ್ಮೇಲೆ ಅಲ್ಲಿ ನೀವು ಪಂಚಾಮೃತ ಅಭಿಷೇಕಗಳನ್ನು ಮಾಡಿಸೋದಕ್ಕೆ ಕೊಡ್ಬೋದು. ಅಕಸ್ಮಾತು ಅದ್ರ ಜೊತೆಗೆ ಸ್ವಲ್ಪ ದುಡ್ಡನ್ನು ಸೇರಿಸ್ಬಿಟ್ಟು ನೀವು ರಾಯರ ಮಠಗಳಿಗೆ ವಿಶೇಷವಾಗಿ ರಾಯರ ಅನ್ನದಾಸೋಹ ನಡೀತಾ ಇರುತ್ತಂತ ಅಲ್ಲ, ಅಲ್ಲಿ ನೀವು ತಗೊಂಡೋಗಿ ಅದನ್ನು ಕೊಡ್ಬೋದು. ಅಕಸ್ಮಾತು ನಿಮಗೆ ಅದಾಗ್ತಿಲ್ಲ ಅಂದರೆ ರಾಯರ ಉಂಡಿಗೆ ಮಂತ್ರಾಲಯಕ್ಕೆ ಹೋದಾಗ ನೀವು ರಾಯರ ಉಂಡಿಗೆ ಹಾಕೋವಂಥದ್ದನ್ನು ಮಾಡ್ಬೋದು. ಇಲ್ಲ ನಾವು ರಾಯರ ಮಠಗಳಿಗೆ ಹೋಗೋಕ್ಕಾಗಲ್ಲ ಅಂದರೆ ನಿಮ್ಮ ಸುತ್ತಮುತ್ತ ಇರುವಂಥ ಯಾವುದಾದ್ರೂ ರಾಯರ ಮಠಕ್ಕೆ ಅನ್ನ ಅನ್ನದ ದಾನದ ಸೇವೆ ನಡೀತಾ ಇರುತ್ತಲ್ಲ ಅಂಥ ಕಡೆ ನೀವು ಅದನ್ನು ತಗೊಂಡೋಗಿ ಕೊಡೋದ್ರಿಂದ ರಾಯರಿಗೆ ಅತಿ ಪ್ರೀತಿ ಆಗುತ್ತೆ. ಯಾಕಂದರೆ ನೀವು ಕೊಡೋ ಅಂಥದ್ದು ಹನ್ನೊಂದು ರೂಪಾಯಿ ಯಾರೋ ಒಂದು ಹೊತ್ತಿನ ಊಟಕ್ಕೆ ಅದು ಹೊಣೆಯಾಗಿರುತ್ತೆ. ಹನ್ನೊಂದು ರೂಪಾಯಿಗೆ ಏನು ಬರುತ್ತೆ ಅಂತ ಹೇಳ್ಬೋದು, ಗೊತ್ತಿಲ್ಲ. ನೀವು ಕೊಡೋ ಅಂಥ ದುಡ್ಡಿನ ಆ ಆ ದುಡ್ಡನ್ನ ಅಲ್ಲಿ ಯಾರೋ ರಾಯರ ಮಠಗಳಲ್ಲಿರುವಂಥವ್ರು ಒಂದು ಕೊತ್ತಂಬರಿ ಸೊಪ್ಪನ್ನು ತೊಗೊಬೋದು, ಒಂದು ಕರ್ಬೇವಿನ ಸೊಪ್ಪನ್ನ ತೊಗೊಬೋದು, ಅಥವಾ ಒಂದು ತರಕಾರಿಗೆ ಹಣನ ಅದನ್ನು ಹಾಕಿ ತಗೊತಾರಲ್ಲ, ಅದು ನಿಮಗೆ ಪುಣ್ಯ ಪ್ರಾಪ್ತಿ ಆಗುತ್ತೆ. ಯಾಕಂದರೆ ಯಾವುದೇ ಒಂದು ದಾನಕ್ಕಿಂತ ಸರ್ವಶ್ರೇಷ್ಠವಾದ ದಾನ ಅಂದರೆ ರಾಯರಿಗೆ ಅನ್ನದಾನ. ಯಾರು ಅನ್ನದಾನಕ್ಕೆ ಹಣನ ವಿನಿಯೋಗ ಮಾಡ್ತಾರೋ ಅಥವಾ ಅನ್ನದಾನ ಯಾರು ಮಾಡ್ತಾರೋ ಅಂಥ ಸೇವೆ ಮಾಡೋ ಅಂಥವ್ರಿಗೆ ರಾಯರು ತುಂಬ ಪ್ರೀತಿ ಮಾಡ್ತಾರೆ. ಬೇಕಾದರೆ ನೀವು ಅಬ್ಸರ್ವ್ ಮಾಡಿ, ನೀವು ನಿಮ್ಮ ಕಡು ಕಷ್ಟಗಳು ತುಂಬ ಇದೆ, ಜಾಸ್ತಿ ಇದೆ ಅನ್ನೋರು ನಾಳೆಯಿಂದ ಸಪ್ತೋತ್ಸವ ಪ್ರಾರಂಭ ಆಗ್ತಾ ಇರೋವಂಥ ರಾಯರ ಮಠಗಳಿಗೆ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ತರಕಾರಿಗಳನ್ನು, ಹಣ್ಣುಗಳನ್ನು, ಹಾಲು, ತುಪ್ಪ, ಮೊಸರು, ದವಸ ಧಾನ್ಯಗಳನ್ನು ನೀವು ಸೇವೆಗಾಗಿ ಕೊಡಿ. ಅಕಸ್ಮಾತ್ ನಿಮಗೆ ಕೆಲವೊಬ್ಬರಿಗೆ ಬೇಜಾರಿರುತ್ತೆ, ರಾಯರ ಮಠಗಳಿಗೆ ಯಾಕೆ ಕೊಡಬೇಕು ದಾನ ಮಾಡೋದಕ್ಕೋಸ್ಕರ, ಅಲ್ಲೇ ಏನಕ್ಕೆ, ಅಲ್ಲಿ ಮಾತ್ರ ಭಗವಂತ ಇರ್ತಾನೆ ಅಂತ. ಇಲ್ಲ, ಅಕಸ್ಮಾತ್ ನಿಮಗೆ ನಿಜವಾಗ್ಲೂ ದಾನ ಮಾಡಬೇಕು ಅಂತ ಅನ್ಸಿದ್ರೆ ಯಾವುದಾದರೂ ಅನ್ನದಾನ ಸೇವೆ ಮಾಡ್ತೀರಾ ಅಂತ ಯಾವುದೇ ಒಂದು ದೇವಸ್ಥಾನಗಳಿಗೆ ನೀವು ತಗೊಂಡೋಗಿ ಕೊಡ್ಬೋದು, ವೃದ್ಧಾಶ್ರಮಗಳಿಗೆ ಕೊಡ್ಬೋದು. ಅಲ್ಲಿ ನೀವು ಕೊಟ್ಟಂಥದ್ದನ್ನು ಅಂದರೆ ತರಕಾರಿಗಳನ್ನು ನಾನು ಹೇಳ್ತಾ ಇರೋದು, ದವಸ ಧಾನ್ಯಗಳನ್ನು ನೀವು ದಾನ ಕೊಡ್ಬೋದು. ಅಂದರೆ ರಾಯರಿಗೆ ಅನ್ನದಾನ ಸೇವೆ ಮಾಡೋ ಅಂಥವ್ರನ್ನ ಕಂಡ್ರೆ ಇಷ್ಟ ಅಂತ ಇದನ್ನು ಹೇಳ್ತಾ ಇದ್ದೀನಿ. ಆದರೆ ನೀವು ಮುಡುಪು ಕಟ್ಟಿದ್ದಂತಹ ಹನ್ನೊಂದು ರೂಪಾಯಿ ನಾಣ್ಯಗಳನ್ನು ಮಾತ್ರ ನೀವು ರಾಯರ ಮಠಗಳಿಗೆ ಕೊಡಬೇಕಾಗುತ್ತೆ. ಮಂತ್ರಾಲಯದಲ್ಲಿರುವಂಥ ರಾಯರ ಮಠಗಳಿಗೆ ಇಲ್ಲ ಯಾವುದಾದ್ರೂ ನಿಮ್ಮ ಸುತ್ತಮುತ್ತ ಇರುವಂಥ ರಾಯರ ಮಠಗಳಿಗೆ ಆ ಮುಡುಪು ಕಟ್ಟಿರೋವಂಥ ಹಣನ ನೀವು ಆಹಾರಕ್ಕೆ ಅಂದರೆ ಊಟಕ್ಕೆ ಬಳಸಿಕೊಳ್ಳಿ ಅಂತೇಳಿ ನೀವು ಕೊಡಬೇಕಾಗುತ್ತೆ. ಅದರ ಜೊತೆಗೆ ನೀವು ಕೊಡುವಾಗ ಬರೀ ಹನ್ನೊಂದು ರೂಪಾಯಿನ ಕೊಡೋದಕ್ಕೆ ನಿಮಗೆ ಮುಜುಗರ ಆದರೆ ನೀವು ಅದರ ಜೊತೆಗೆ ಐವತ್ತೊಂದು ರೂಪಾಯಿ, ನೂರ ಒಂದು ರೂಪಾಯಿನ ನೀವು ಕೊಡ್ಬೋದು. ರಾಯರ ಅಷ್ಟೋತ್ತರ ಸೇವೆಗಳನ್ನು ನೀವು ಮಾಡಿಸ್ಬೋದು, ಪಂಚಾಮೃತ ಅಭಿಷೇಕಗಳನ್ನು ಮಾಡಿಸ್ಬೋದು. ನಿಮಗೆ ಹಾಲು ಅಥವಾ ಹಣ್ಣುಗಳನ್ನು ನೀವು ಅವತ್ತು ಕೊಡ್ಬೋದು, ದವಸ ಧಾನ್ಯಗಳನ್ನು ನೀವು ದಾನವಾಗಿ ಕೊಟ್ಟು ಬರ್ಬೋದು. ತುಂಬ ಸರಳವಾದದ್ದು. ಇದಕ್ಕೆ ನಿಮಗೆ ದಿನಾಗ್ಲೂ ನೀವು ಸ್ನಾನ ಮಾಡೋಕ್ಕಾಗುತ್ತೋ ಇಲ್ವೋ ಏನೋ ನಿಮ್ಮ ಅನುಕೂಲಕ್ಕೆ ನೀವು ಮಾಡಿ. ಅಕಸ್ಮಾತ್ ನಮಗೆ ಸ್ನಾನ ಮಾಡೋಕ್ಕಾಗೋದಿಲ್ಲ, ನಾವು ಎಲ್ಲೋ ಇದ್ದೀವಿ ಅನ್ನೋರು ನೀವು ಮನಸ್ಸಿಂದ ಪ್ರಾರ್ಥನೆ ಮಾಡಿ ಒಂದು ಹೂವನ್ನ ನೀವು ಅದ್ರ ಮೇಲೆ ಪ್ರತಿದಿನ ಇಡ್ಬೋದು. ಇಲ್ಲ ನಮಗೆ ವ್ಯವಸ್ಥೆ ಇದೆ. ನಾವು ಖಂಡಿತವಾಗ್ಲೂ ರಾಯರ ಸಪ್ತೋತ್ಸವ ದಿನಗಳಲ್ಲಿ ನಾವು ಒಂದು ಎಂಟು ದಿನಗಳ ಕಾಲ ಅಥವಾ ಒಂದು ಏಳು ದಿನಗಳ ಕಾಲ ನಾವು ನಿರಂತರವಾಗಿ ಮಾಡ್ತೀವಿ, ಅಥವಾ ಒಂದು ಒಂಬತ್ತು ದಿನ ಹನ್ನೊಂದು ದಿನ ಮಾಡ್ತೀನಿ ಅನ್ನೋರು ಖಂಡಿತವಾಗ್ಲೂ ಮಾಡ್ಬೋದು. ಆದರೆ ಇದು ಮುಡುಪು ಅನುಷ್ಠಾನ, ಇದಕ್ಕೆ ನಿರಂತರವಾಗಿ ನೀವು ಪೂಜೆನ ಮಾಡಬೇಕು. ಯಾಕಂದರೆ ನಿಮ್ಮ ನಿಮ್ಮ ಆಸೆ ಯಾವತ್ತು ಈಡೇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಇದನ್ನು ಒಂದು ಮುಡುಪಾಗಿ ಕಟ್ಟಿ ಇಟ್ಟು ನೀವು ಪ್ರತಿದಿನ ಒಂದು ಹೂವು ಮತ್ತು ಮಂತ್ರಾಕ್ಷತೆ ಇಟ್ಟು ನಮಸ್ಕಾರ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ಸರಳವಾದದ್ದು. ನಂಬಿಕೆ ಇದ್ದರೆ ಮಾತ್ರ ನೀವು ಮುಡುಪನ್ನ ಕಟ್ಟಿ ನೀವು ಪ್ರಾರ್ಥನೆ ಮಾಡಿಕೊಳ್ಳಿ ನಿಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರ ಅಂತ ಹೇಳ್ಕೊಟ್ಟಿದ್ದೀನಿ ಸ್ನೇಹಿತರೆ. ನಿಮಗೆ ಸರಿ ಅನಿಸಿದ್ರೆ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.